ಸಂವಿಧಾನಾತ್ಮಕವಾಗಿ ಯೂನಿಫಾರ್ಮ್ ಹಾಕ್ಯಂದಿದ್ದಾರೆ ಹಾಕ್ಯಂದಿದ್ದಾರೆ ವರ್ಕ್ ಮಾಡ್ತಿದ್ದಾರೆ, ದುಡಿತಿದ್ದಾರೆ, ದುಡಿದು ತಿಂತಾರ ಅವರು ಪೊಲೀಸರು. ನಿನ್ನ ಮನೆದವ್ರು ನಿನ್ನ ಪಿತ್ರಾರ್ಜಿತ ಆಸ್ತಿ ತಿನ್ನಕ್ ಬಂದಿಲ್ಲ, ನಿನ್ನ ಕಾರ್ಯಕರ್ತರ ಭಿಕ್ಷೆ ತಿಂದಿಲ್ಲ ಅವರು. ಮಾನ ಮರ್ಯಾದೆಯಿಂದ ಮಾತಾಡೋಕೆ ಹೊತ್ತು ಏನು ಪೊಲೀಸ್ ಡಿಪಾರ್ಟ್ಮೆಂಟ್ನಾಗ ಇದೆಯಲ್ಲ, ಕೇಸ್ ಹಾಕ್ತಿ ಏನು ಡಿಟೆನ್ಷನ್, ಇಲ್ಲಿಗಲ್ ಡಿಟೆನ್ಷನ್ ಅಂತ ಇಲ್ಲಿ ಇಲ್ಲಿಗಲ್ ಡಿಟೆನ್ಷನ್ ಗೊತ್ತಿದೆಯಾ ನಿನಗೆ? ಇಲ್ಲಿ ಇಲ್ಲಿಗಲ್ ಡಿಟೆನ್ಷನ್ ಕೇಸ್ ಹಾಕಿ ಎಫ್ ಐ ಆರ್ ಮಾಡಿಸ್ ನೀನು. ಇಲ್ಲಿಗಲ್ ಡಿಟೆನ್ಷನ್ ಅಂತ ಹೇಳಕ್ ಬಂದ, ಇಲ್ಲಿಗಲ್ ಡಿಟೆನ್ಷನ್ ಡೆಫಿನಿಷನ್ ಗೊತ್ತಿದೆಯಾ ನಿನಗೆ? ಪೊಲೀಸ್ ಡಿಪಾರ್ಟ್ಮೆಂಟ್ನಾಗ ಅದೇ ಅಂತ ಗೊತ್ತಾಗಲ್ವಾ? ಲಾ ಗೊತ್ತಿದೆಯಾ? If you know the laws, you could talk properly and respectfully. Otherwise you are unfit either to the police department or to the politics. ನೀನು ಒಬ್ಬ ಬಿಜೆಪಿ ಗುಲಾಮ ನೀನು. ಅವರೆಲ್ಲ ಗುಲಾಮರು ಪೊಲೀಸರು, ನೀನ್ ಬಿಜೆಪಿ ಗುಲಾಮ, ಕೋಮುವಾದಿಯ ಗುಲಾಮ ನೀನು. ಮಾಡಿದಾರ ಪಿ ರಾಜೀವ್ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಮಾಜಿ ಅಂಡ್ ಮಾಜಿ ಶಾಸಕ, ಅವ್ರು ಯಾರೋ ಸೌದಿಯವರು ಕೂಡ ಸೋತಿದ್ದಾರೆ ಅಂತ ಕೇಳಿದ್ದೀನಿ. ಅವರು ಒಬ್ಬ ಪೊಲೀಸ್ ಖಾಕಿ ಡ್ರೆಸ್ ಹಾಕ್ಕೊಂಡವರು. ಆ ಖಾಕಿ ಡ್ರೆಸ್ಸಿಗೆ ಕೊನೆಯವರೆಗೂ ಅವರು ಆ ಗೌರವ ಕೊಡಬೇಕಾಗಿತ್ತು. ಆ ಹಾಕಿಂದ್ರ ಖಾಕಿ ಜನರು ಕೊಟ್ಟ ಭಿಕ್ಷೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಇವರು ಭಿಕ್ಷೆಗೆ ಭಿಕ್ಷೆ ಇವರು ಖಾಕಿ ಹಾಕೊಂಡಾಗ ಭಿಕ್ಷೆ ಆಗಿತ್ತು ಅದು. ದೇಶದ ಗೌರವವನ್ನು ಗೌರವದ ಪ್ರತೀಕದಲ್ಲಿ ಅದು ಒಂದು ಖಾಕಿ. ಖಾಕಿ ತೊಟ್ಟವರಲ್ಲಿ ಕೆಲವರು ಭ್ರಷ್ಟಾಚಾರಿಗಳು ಮತ್ತು ಕಾನೂನಿನ ವಿರೋಧಿಗಳು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ. ಒಂದು ಎರಡು ಪರ್ಸೆಂಟ್ ಎಲ್ಲ ಕಡೆ ಎಕ್ಸೆಪ್ಷ ಎಕ್ಸೆಪ್ಷನ್ಸ್ ಇರದೆ. ಹಾಗಂತ ಇಡೀ ಎಲ್ಲ ಪೊಲೀಸ್ ನೆಟ್ವರ್ಕಿಗೆ ಮಾತಾಡೋದು ಸರಿಯಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಗಂಡಸ್ತನನ್ನು ಮಾತಾಡೋದ ಅಷ್ಟು ಸರಿಯಲ್ಲ. ಅವರು ಸರ್ಕಾರದ ಕೆಲಸವನ್ನು ಮಾಡ್ತಾ ಇರ್ತಾರೆ. ಈಗ ಒಬ್ಬ ಪೊಲೀಸಿಗೆ ಬೈದರೆ, ಪೊಲೀಸ್ ಡ್ಯೂಟಿಯಲ್ಲಿದ್ದಾಗ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಬೈದರೆ, it is representing vicariously to the state is entitle. ಇವರು ಬೈತಕ್ಕಂಥ ಬೈ, ಪಿ ರಾಜೀವ್ ಬೈತಕ್ಕಂಥ ಬೈ ಸರ್ಕಾರಕ್ಕೆ ಮೇಲೆ ಬೈದಿದ್ದಾರೆ. ಅವ್ರಿಗೇನಾದರೂ ಲಕ್ಷ್ಮಣ ಸವದಿ ಮೇಲೆ ಏನಾದರೂ ಸೇಡಿದ್ರೆ, ಸಿಟ್ಟಿದ್ರೆ ವೈಯಕ್ತಿಕವಾಗಿ ಹೋಗಿ ಅವ್ರ ಮನೆಗೆ ಹೋಗಿ ಮಾತಾಡಬೇಕು, ಇಲ್ಲ ಜಗಳ ಮಾಡಬೇಕು, ಇಲ್ಲ ವಿರೋಧಿಸಬೇಕು. ಸೋತು ಸುಣ್ಣಾಗಿದ್ದಾರೆ. ಆ ಸೇಡಿಗೋಸ್ಕರ ಬಂದು ಒಬ್ಬ ಪೊಲೀಸ್ ಆಫೀಸರು, ಒಬ್ಬ police inspector, triple star, double star ಅವಕ್ಕೆಲ್ಲ ಘನತೆ ಇದ್ದಾವೆ. ನಾವು ಜನರು ಕೊಟ್ಟಂತ ಗೌರವಾನ್ವಿತ ಪದವಿಗಳು ಪೊಲೀಸರಿಗೆ. ಪೊಲೀಸರೇನು ಭಿಕ್ಷೆ ಬೇಡಕ್ಕೆ ಬಂದಿಲ್ಲ, ಅಲ್ಲಿ ಡ್ಯೂಟಿ ಮಾಡ್ತಾರೆ, ದುಡಿದು ತಿಂತಾರೆ. ಆ ಭಿಕ್ಷೆಯನ್ನ ಪದವನ್ನ ಮಾತಾಡಿದಾನಲ್ಲ ಆ ಪಿ ರಾಜೀವ್ ಅನ್ನೋನು, ಏನ್ರಿ ನಿಮ್ಮ ಹಿಂದರ ಜನರನ್ನ, ನಿಮ್ಮ ಕಾರ್ಯಕರ್ತರನ್ನ ಆ ಹೊಗಳಿಕೆ ಒಬ್ಬ ಆ ಮುನ್ಸಿಪಲ್ ಕಾರ್ಪೊರೇಟರ್ನ ಒಂದು ಬಂದು ತಗೊಂಬಂದು ವಿಚಾರಣೆ ಕರೆಸಿದ್ರೆ ಏನ್ ಇಲ್ಲದ್ದೆಲ್ಲ ಮಾತಾಡಿದಾರಲ್ಲ. ಏನೋ ದೊಡ್ಡ ಏನೋ ಲಾಕ್ಡಪ್ ಲಾಕಪ್ ಡೆತ್ ಮಾಡಿದ್ರೆ ಏನ್ ಮಾಡ್ತಿದ್ರಿ ನೀವು? ಅಕಸ್ಮಾತ್ ಅವ್ನು ಹೊಡೆದಿದ್ರೆ ಏನ್ ಮಾಡ್ತಿದ್ರಿ ಪೊಲೀಸರು? ಆ ನಿಮ್ಮ ಅಧಿಕಾರದಾಗ ಏನ್ ನೀವು ಮಾಡೇ ಅಲ್ಲ ಮಾತಾಡಿರೋ ರೈತ ಇದು ನೀವು ಏನ್ರಿ ಮಿಸ್ಟರ್ ಪಿ ರಾಜೀವ್, ಮಾಜಿ ಶಾಸಕ, ನಿಮ್ಮ ಕೈಯಾಗ ಗೌರ್ಮೆಂಟ್ ಇದ್ರ ಪೊಲೀಸರು ಏನ್ ನಮ್ನಿ ಮಾಡಿದಾರ? ಈಗ ವಿರೋಧ ಪಕ್ಷದಾಗಿದ್ದ ಈ ನಮ್ನಿ ಪೊಲೀಸರ ಮೇಲೆ ಆವಾಜ್ ಆಗ್ತೀರಾ. ನಿಮ್ಮ ಅಧಿಕಾರದಾಗಿದ್ದ ಪೊಲೀಸರು ಏನಾಗಿರ್ಬೇಡ ನೋಡ, ಮಾತಾಡಿರೋದು ಏನ್ ಮಾತಾಡ್ತೀಯ ನೀನು ತೋರಿಸ್ತಾನೆ ಇದ್ರಾಗ. ದಯವಿಟ್ಟು ದೈವಗಳು ನೋಡ್ರಿ ಏನ್ ಮಾತಾಡಿದ ನೀವು. ಸರ್ಕಾರಿ ಕೆಲಸವನ್ನ ನೌಕರಿ ಮಾಡಕ್ ಬಂದಿದ್ದಾರೆ, ಅದಕ್ಕೆ ಸರಿಯಾದ ಸಂಬಳವನ್ನ ತಗೊಂತಿದ್ದಾರೆ, ಅವರು ಸಹಿತ ಸ್ವಾಭಿಮಾನದಿಂದ ದುಡಿತಾ ಇದ್ದಾರೆ ಪೊಲೀಸರು. ಇಡೀ ಪೊಲೀಸ್ ನೆಟ್ವರ್ಕಿಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಅವಮಾನ ಮಾಡಿದ್ದೀರಿ ನೀವು. ಆದ್ರಿಂದ ನೀವು ಕೂಡಲೇ ಮಿಸ್ಟರ್ ಪಿ ರಾಜೀವ್, ನಿಮಗೇನಾದರೂ ಕಾಕಿ ಹಾಕ್ಕೊಂಡು ಅದರಿಂದ ಏನಾದರೂ ನೀವು ದುಡಿದು ಸಂಬಳ ತಗೊಂಡೋಗಿದ್ದೀರಲ್ಲ, ಭಿಕ್ಷೆ ಅಲ್ಲದು, ನೀವು ದುಡಿದ ಹಣ ಅದು. ನೀವು ದುಡಿದಕ್ಕೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣ, ನಾವು ಪಬ್ಲಿಕ್ಸ್ ಕೊಟ್ಟಿರ್ತಕ್ಕಂಥ ಹಣ ನಿಮಗೆ ಪೇಮೆಂಟ್ ಕೊಟ್ಟಿದ್ದೇವೆ. ಯಾಕೆಂದ್ರೆ ನಮ್ಮನ್ನು ರಕ್ಷಣೆ ಮಾಡೋಕೆ. ಹೋಗಿ ಏನೇನಾರ ಒಬ್ಬನ ಯಾರನ್ನೋ ಒಬ್ಬನ ಇದು ಮಾಡಕ ಹೋಗ್ಲಪ್ಪ, ಒಂದು ಚಾಲೆಂಜ್ ಮಾಡ್ತೀನಿ, ಪೊಲೀಸರು ಕೆಟ್ಟವರು, ಪೊಲೀಸರು ಎಂಜಲ್ ತಿಂದಾರೆ ಅಂತ ಎಲ್ಲ ಮಾತಾಡಿದಿ. ತ್ರಿಬಲ್ ಸ್ಟಾರ್ಗೆ ಎಂಜಲ ತಿಂದಿದ್ರಿ ನೀವು, ಯಾವಂದ ಗುಲಾಮ್ಗಿರಿ ಮಾಡ್ತೀರಿ ಅಂತ. ಗುಲಾಮ ಅನ್ನೋ ಪದ ಅದು ಬಿಜೆಪಿಯ ಒಂದು ಸ್ಲೋಗನ್ ವರ್ಡಿಂಗ್ ಅದು. ಬ್ರಿಟಿಷರ ಗುಲಾಮ್ಗಿರಿ ಮಾಡಿದರು, ಹಾಗೆ ಹೀಗೆ ಕಾಂಗ್ರೆಸ್ಸಿನ ಗುಲಾಮ್ಗಿರಿ ಮಾಡೋರು, ಕಾಂಗ್ರೆಸ್ಸಿನ ಗುಲಾಮ್ರು, ಸೋನಿಯಾ ಗಾಂಧಿ ಗುಲಾಮ್ರು, ಇಂದಿರಾ ಗಾಂಧಿ ಗುಲಾಮ್ರು, ಗಾಂಧೀಜಿ ಗುಲಾಮ್ರು, ಅಂಬೇಡ್ಕರ್ ಅವ್ರಿಗೆ ಗುಲಾಮ್ರು ಅಂತಂದೇಳಿ ಮಾತಾಡ್ಕೊಂತ ಬಂದಿರಿ. ಹೌದು, ನಾವು ಸಂವಿಧಾನದ ಗುಲಾಮ್ರು, ಒಂದು ಪಕ್ಷಕ್ಕೆ ಗುಲಾಮ್ರೆ. ಗುಲಾಮ್ಗಿರಿ ಅಂದ್ರೆ ನಾವು ವಿಶ್ವಾಸಿಕರು, ವಿಶ್ವಾಸದಿಂದ ಕೆಲಸ ಮಾಡೋರಿಗೆ ಗುಲಾಮರು ಅಂತಾರೆ. ಯಾಕಂದ್ರೆ ಅವನು ಇನ್ನೋಸೆಂಟ್ ಇರ್ತಾನೆ, ಮುಗ್ಧ ಇರ್ತಾನೆ, ಹೇಳಿದ ಕೆಲಸ ಮಾಡ್ತಾನೆ. ಹಾಗಂತ ಗುಲಾಮ್ಗಿರಿ ನಾವು ಮಾಡ್ತೇವೆ ಅಂತೇಳಿ ನಮ್ಮ ತಲೆ ಮೇಲೆ ಏನು ಕಾಲಿಟ್ಟಿಲ್ಲ. ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಕಟೇರ ಸಿನಿಮಾ ನೋಡಿ ಗೊತ್ತಾಗ್ತದೆ ನಿನಗೆ, ಯಾರ್ಯಾರು ಏನೇನು ಅನುಭವಿಸಿದ್ದಾರೆ, ಬಡವರು ಏನು ಅನುಭವಿಸಿದ್ದಾರೆ ಅಂತ. ಇದೇ ಹನುಮಂತ ದೇವರ ಆಸ್ತಿ ಇಪ್ಪತ್ಮೂರು ಎಕರೆ ಇವತ್ತು ನಮ್ಮ ಅಪ್ಪನ ಹೆಸರಿಗಿದೆ. ಲ್ಯಾಂಡ್ ರಿಫಾರ್ಮ್ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ನಾಗ ನೈನ್ಟೀನ್ ಸೆವೆಂಟಿ ತ್ರೀದೊಳಗೆ ನಮ್ಮ ಅಪ್ಪಗೆ ಬಂತದು. ಇವತ್ತು ಟೆನೆಂಟ್ ಇದ್ದಾನೆ ನಮ್ಮ ಅಪ್ಪನ ಹೆಸರು. ಆದರೆ ನಾವು ಆಂಜನೇಯ ಭಕ್ತರು, ನಮ್ಮ ಮನೆ ದೇವರು ಹನುಮಂತ ದೇವರು, ರಾಜಕಾರಣಕ್ಕೆ ಉಪಯೋಗಿಸ್ಕೊಳಲ್ಲ ನಾವು, ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳೋದಲ್ಲ. ಓಟ್ಗೋಸ್ಕರ ಜೈ ಆಂಜನೇಯ ಜೈ ಬಜರಂಗಿ ಅನ್ನೋದಲ್ಲ ನಾವು. ಬ್ಯಾರ್ ಇನ್ ಮೈಂಡ್ ಫಸ್ಟ್, ದೇಶಭಕ್ತಿ ಅಂದ್ರೇನೋ, ದೇವರ ಭಕ್ತಿ ಅಂದ್ರೇನೋ ತಿಳ್ಕೊಳ್ರಿ. ದೇವರ ಬಿಟ್ಟು ಬರ್ರಿ ನೀವು, ದೇವರ ಬಿಟ್ಟು ಚುನಾವಣೆಗೆ ಬರ್ರಿ ನೀವು, ಅದಾಗದಲ್ಲ ನಿಮಗೆ. ದೇವರು ಧರ್ಮ, ನಮ್ಮ ಹಿಂದೂ ಧರ್ಮ ಬಿಟ್ಟರೆ ನಿಮಗೆ ಬೇರೆ ದಾರಿನ ಇಲ್ಲ. ಯಾಕಂದ್ರೆ ಅಭಿವೃದ್ಧಿ ಇಲ್ಲ, ಏನಿಲ್ಲ. ಆ ಅಲ್ಲೇ ಹೋಗಿ ಶ್ರೀರಾಮ ದೇವರ ಕಟ್ಟಂತ, ಶ್ರೀರಾಮ ದೇವರ ಮಂದಿರ ಕಟ್ಟಂತ ಭೂಮಿಯಲ್ಲಿ ಇಬ್ಬರು ಬಿಜೆಪಿ ಎಂ ಎಲ್ ಆರ್ minor ಹುಡುಗಿಯರನ್ನ ರೇಪ್ ಮಾಡಿ ಮೊನ್ನೆ ಮೊನ್ನೆ ಒಬ್ಬ ಜೈಲಿಗೆ ಹೋಗ್ಯಾನ.
ನೈತಿಕ ಹೊಣೆ ಹೊತ್ತು ಆ ಯೋಗಿ ರಾಜೀನಾಮೆ ಕೊಡಬೇಕು. ಇಬ್ರು ಕುಲ್ದೀಪ್ ಸಂಗ್ರೂರ ಉನಾವ ಅನ್ನೋ ಹುಡುಗಿ, ಎಸ್ ಸಿ ಹುಡುಗಿನ ರೇಪ್ ಮಾಡಿ ಮರ್ಡರ್ ಮಾಡಿ ಅವನಿಗೆ ಇಪ್ಪತ್ತು ವರ್ಷ ಜೈಲಾಗೈತಿ. ಮೊನ್ನೆ ಅವನ ಒಬ್ಬನ ಇನ್ನೊಬ್ಬನಿಗೆ ಬಿಜೆಪಿ ಎಂ ಎಲ್ ಎ, ಅದೇ ಯೋಗಿ ಸರ್ಕಾರದಾಗಿರನೆ, ಅವನಿಗೆ ಇಪ್ಪತ್ತೈದು ವರ್ಷ ಕನ್ವಿಕ್ಷನ್ ಆಗೈತಿ. When the judiciary expressed that, ಆ exposed that they are the criminals, ಇಬ್ರು ಉತ್ತರ ಪ್ರದೇಶ ಸರ್ಕಾರದೊಳಗಿರ್ತಕ್ಕಂಥ ಎಂ ಎಲ್ ಎಗಳು ಕ್ರಿಮಿನಲ್ಸ್ ಅದಾರೆ ಅಂದ್ರೆ ಎಷ್ಟು ನಾಚಿಕೆಟ್ಟವ್ರು ನೀವು. ನಾಚಿಕೆ ಮಾನ ಮರ್ಯಾದೆ ಅದ್ರ ಬಗ್ಗೆ ಮಾತಾಡೋ ಮಿಸ್ಟರ್ ರಾಜು, ಮಿಸ್ಟರ್ ಪಿ ರಾಜೇಶ್, ಆ ಅದ್ರ ಬಗ್ಗೆ ಮಾತಾಡೋ. ಏನ್ ಪೊಲೀಸ್ ಗಿರಿ ಮಾಡಿ ಬಂದ್ಬಿಟ್ಟಿದಿ, ಏನೋ ಒಬ್ಬ ಎಕ್ಸ್ ಎಂ ಎಲ್ ಎ ಆಗ್ಬಿಟ್ಟಿದಿ ಅಂದ್ರೆ ನೀನು ಈ ದೇಶದ ಮಾಂಡಲಿಕ ಅಲ್ಲ, ಪಾಳ್ಯಗಾರ ಅಲ್ಲ. ಜನರಿಗೆ ಪ್ರಜಾಪ್ರಭುತ್ವದ ಮೇಲೆ ಪ್ರಜೆಗಳಿಗೆ ಅವಮಾನ ಆಗಂಗ್ ಮಾತಾಡ್ತೀಯಾ? ಏನು ಪೊಲೀಸ್ರಿ ಭಿಕ್ಷಕರ ಅಂದ್ರೆ ಯಾರ ಭಿಕ್ಷಕ ಮಾ ಭಿಕ್ಷೆ ಬೇಡಿದಾನೆ ಅಂತ ಹೇಳಿದನಲ್ಲ, ಅವನ ಬಗ್ಗೆ ಮಾತಾಡ್ ನೀನು. ಪೊಲೀಸರು ಒಬ್ಬ ಪಿ ಸಿ ಪಾಪ ಹೆಂಡ್ರು ಮಕ್ಕಳು ಎಲ್ಲರನ್ನು ಬಿಟ್ಟು ಸಂಸಾರ ಬಿಟ್ಟು ಆರಾಮಲ್ಲಿದ್ರು ಕೂಡ ಬಂದು ಕೋವಿಡ್ನಾಗ ಡ್ಯೂಟಿ ಮಾಡಿದ್ದಾರೆ. ನೀನೇನ್ ಮಾಡಿದಿ ಬಂಬು? ಒಂದು ಪ್ರಶ್ನೆ ಕೇಳ್ತಾನೆ, ಸವಾಲ್ ನಿನಗೆ. ಆಂಜನೇಯನ ಮೇಲೆ, ವೀರಭದ್ರ ದೇವರ ಮೇಲೆ ಆಣಿ ಮಾಡ್ತಾನೆ, ನೀನ್ ರೊಕ್ಕ ಹಂಚಿಲ್ಲ, ಪ್ರಮಾಣ ಮಾಡ್ಬಾ. ನೀ ಎಲ್ಲಿ ಕರೀತಲ್ಲ, ನಿನ್ನ ಕ್ಷೇತ್ರಕ್ಕೆ ಬರ್ತಾನೆ, ನಿನ್ನ ಮನೆಗೆ ಬರ್ತಾನೆ, ಒಬ್ಬನೇ ಬರ್ತಾನೆ. ಪಿ ರಾಜೀವ್ ನಿನ್ನ ಮನೆಗೆ ಬರ್ತಾನೆ ನಾನು, ನೀನು ಪ್ರಮಾಣ ಮಾಡು. ಏನಂತ? ಚುನಾವಣೆಯಲ್ಲಿ ನಾನು ಎಂಜಲಗಾಸನ್ನ ಹಂಚಿಲ್ಲ, ನಾನು ಹಣ ಹಂಚಿಲ್ಲ, ನನ್ನಿಂದ ಯಾರೋ ಕುಡುಕರಿಲ್ಲ, ನಾನು ಪವಿತ್ರವಾದ ಎಲೆಕ್ಷನ್ ಮಾಡಿದ್ದೇನೆ. ನಿನ್ನ ವಿರೋಧ ಇದ್ದಾರ ಹಂಚಿಲ್ಲ ಅಂತ ನಾನು ಹೇಳೋದಲ್ಲ, ಎಲ್ಲರೂ ಸೆರೆ ಹಂಚಿರರು, ಎಲ್ಲರೂ ರೊಕ್ಕ ಹಂಚಿರರೆ. ಆದರೆ ನಿನಗೆ ಚಾಲೆಂಜ್, ನೀನು ಆ triple star C C P I ಪಾಪ ಅವರಿಗೆ ಒಂದು ಡ್ಯೂಟಿ ಇದಾವೆ ಅಂತ ಹೇಳಿ ಪಾಪ ಸರ್ಕಾರಿ ನೌಕರದಾರರು ಯಾಕೆ ಇದನ್ನ ಇಶ್ಯೂ ಮಾಡ್ಕೋಬೇಕು ಅಂದ ಅವರೆಲ್ಲ ಸುಮ್ಮನೆ ಹ್ಞೂ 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 ಅಂದ್ರೆ ಎಂಜಲು ತಿಂತೀಯ, ಇನ್ನೊಬ್ಬರು ಗುಲಾಮ, ಸೌದಿ ಗುಲಾಮ, ಏನ್ ಬೇಕಂತ ಪದ ಉಪಯೋಗ ಉಚ್ಚರಿಸ್ತೀರಿ. ನಿಮ್ಮ ಹಿಂದಿನ ಚೇಲಾಗಳು ಎಸ್ ಅಯ್ಯೋ ನಮ್ಮ ರಾಜೀವ್ ಸರ್ ಜಯವಾಗಲೇ ಅನ್ಲಿ ಅಂತಂದೇಳಿ ಕಾರ್ಯಕರ್ತನ ಸಮಾಧಾನ ಮಾಡಕ ಕಾನೂನು ಬಲಿ ಕೊಡಬೇಡಪ್ಪ, ನೀನು ಅಣಿ ಮಾಡು, ಅವ್ರು ಎಂಜಲ್ಗಾಸು ತಿಂದಿದ್ದಾರೆ ಅಂತ ಹೇಳಿದ್ಯಪ್ಪ, ನೀನು ಎಂಜಲ್ ಹಂಚಿಲ್ಲ ಅಂತ ಆಣಿ ಮಾಡು, ನಾನು ಬರ್ತೇನೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಒಬ್ಬರು ಇಬ್ಬರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಹಾಗಂತ ಎಲ್ಲರಿಗೂ ಮಾಸಾಗಿ ಒಂದು ಆ ಯೂನಿಫಾರ್ಮಿಗೆ ಅಸಹ್ಯ ಆಗಂಗೆ ಮಾತಾಡಿದೆಲ್ಲ, it is also applicable to me. ಪ್ರಜೆಗಳು ನಾವು ಕೊಡ್ತಾ ಇದ್ದೇವೆ ಪೇಮೆಂಟ್ ಅವರಿಗೆ, ನೀನಲ್ಲ, ನಿನ್ನ ಜನ ಅಲ್ಲ, ನಿನ್ನ ಚೇಲಾಗಳಲ್ಲ ಕೊಟ್ಟಿರೋರು. ನಾವು ಇಡೀ ಕರ್ನಾಟಕದ ಜನ ಆ ಫಂಡಿನಲ್ಲಿ ಕೊಡ್ತಿದ್ದಾರೆ.
ನಿನ್ನ ಮನೆಯಿಂದನೂ ಕೊಡ್ತಲ್ಲ, ನಿನ್ನ ಕಾರ್ಯಕರ್ತರು ಕೊಡ್ತಲ್ಲ. ಅದಕ್ಕೆ ಆ ಜನ ಕೊಟ್ಟರ ಖಾಕಿ ಭಿಕ್ಷೆ ಅಂತ ಹೇಳ್ತೀಯಲ್ಲ, ಆ ಮಾತು ಅಪಸ್ತಕ. ಭಿಕ್ಷೆ ಅಲ್ಲದು. That is mandate, that is under the constitution. ಸಂವಿಧಾನಾತ್ಮಕವಾಗಿ ಯೂನಿಫಾರ್ಮ್ ಹಾಕ್ಯಂದಿದ್ದಾರೆ ಹಾಕ್ಯಂದಿದ್ದಾರೆ ವರ್ಕ್ ಮಾಡ್ತಿದ್ದಾರೆ, ದುಡಿತಿದ್ದಾರೆ, ದುಡಿದು ತಿಂತಾರೆ ಅವರು ಪೊಲೀಸರು. ನಿನ್ನ ಮನೆದವ್ರು ನಿನ್ನ ಪಿತ್ರಾರ್ಜಿತ ಆಸ್ತಿ ತಿನ್ನಕ್ ಬಂದಿಲ್ಲ, ನಿನ್ನ ಕಾರ್ಯಕರ್ತರ ಭಿಕ್ಷೆ ತಿಂದಿಲ್ಲ ಅವರು. ಮಾನ ಮರ್ಯಾದೆಯಿಂದ ಮಾತಾಡೋಕೆ ಹೊತ್ತು ಏನು ಪೊಲೀಸ್ ಡಿಪಾರ್ಟ್ಮೆಂಟ್ನಾಗ ಇದೆಯಲ್ಲ, ಕೇಸ್ ಹಾಕ್ತಿ ಏನು ಡಿಟೆನ್ಷನ್, ಇಲ್ಲಿಗಲ್ ಡಿಟೆನ್ಷನ್ ಅಂತ. ಇಲ್ಲಿ ಇಲ್ಲಿಗಲ್ ಡಿಟೆನ್ಷನ್ ಗೊತ್ತಿದೆಯಾ ನಿನಗೆ? ಇಲ್ಲಿ ಇಲ್ಲಿಗಲ್ ಡಿಟೆನ್ಷನ್ ಕೇಸ್ ಹಾಕಿ ಎಫ್ I R ಮಾಡಿಸ್ ನೀನು. ಇಲ್ಲಿಗಲ್ ಡಿಟೆನ್ಷನ್ ಅಂತ ಹೇಳಕ್ ಬಂದ. ಇಲ್ಲಿಗಲ್ ಡಿಟೆನ್ಷನ್ ಡೆಫಿನಿಷನ್ ಗೊತ್ತಿದೆಯಾ ನಿನಗೆ? ಪೊಲೀಸ್ ಡಿಪಾರ್ಟ್ಮೆಂಟ್ನಾಗ ಅದೇ ಅಂತ ಗೊತ್ತಾಗಲ್ವಾ? ಲಾ ಗೊತ್ತಿದೆಯಾ? If you know the laws, you could talk properly and respectfully. Otherwise you are unfit either to the police department or to the politics. ನೀನು ಒಬ್ಬ ಬಿಜೆಪಿ ಗುಲಾಮ ನೀನು. ಅವರೆಲ್ಲ ಗುಲಾಮ್ರು ಪೊಲೀಸರು, ನೀನ್ ಬಿಜೆಪಿ ಗುಲಾಮ, ಕೋಮುವಾದಿಯ ಗುಲಾಮ ನೀನು. ಮಾಡಿದಾರಲ್ಲ ಭ್ರಷ್ಟಾಚಾರ, ಅದನ್ನ ಮಾತಾಡು. ಜೈ ಹಿಂದ್, ಜೈ ಕರ್ನಾಟಕ.